ಏನ್ ತೆಗಿಬೇಕು ನಿಂದು?
ಫೋಟೋ ಫೋಟೋ ತೆಗಿಯಲ್ಲ ನಿಂದು ಗೊತ್ತಾ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಸ್ಫೂರ್ತಿ. ಇದು ಹಬ್ಬದ ಪ್ರಿಪ್ರೇಷನ್ Vlog ಆಗಿರುತ್ತೆ. ಅಂದರೆ ಸ್ವಲ್ಪ ಬುಧವಾರದ ಕ್ಲಿಪ್ಪಿಂಗ್ಸು ಹಾಗೆ ಗುರುವಾರದ ವಿಡಿಯೋ ಎರಡನ್ನೂ ಕೂಡ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಬುಧವಾರ ಒಂದು ಗೃಹ ಪ್ರವೇಶದ ಫಂಕ್ಷನ್ ಇತ್ತು. ಬೆಳಿಗ್ಗೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಗೃಹ ಪ್ರವೇಶಕ್ಕೆ ಹೋಗಿದ್ದು. ತುಂಬಾ ಹೋಗಲೇಬೇಕಾಗಿದ್ದು ಗೃಹ ಪ್ರವೇಶ ಆಗಿತ್ತು. ಅಂದರೆ ಯಜಮಾನರು ಇಲ್ಲಿರೋದ್ರಿಂದ ನಾನು ಹೋಗಲೇಬೇಕಾಗಿತ್ತು, ಇಲ್ಲ ಅಂದರೆ ಹೋಗ್ತಿರ್ಲೇ ಇಲ್ಲ. ನಾನು ಈ ಹಬ್ಬದ ಟೆನ್ಷನಲ್ಲಿ ಹೋಗೋದಕ್ಕೆ ಆಗೋದೇ ಬೇಡ, ಹೋಗೋದೇ ಬೇಡ ಅಂತ ಅಂದ್ಬಿಟ್ಟು ಡಿಸೈಡ್ ಆಗಿದ್ದೆ. ಆಮೇಲೆ ಯಜಮಾನರು ಹೋಗ್ತಾಯಿಲ್ಲ, ಇನ್ನು ನಾನು ಹೋಗದೆ ಹೋದರೆ ಸರಿ ಇರಲ್ಲ ಅಂತ ಅಂದ್ಬಿಟ್ಟು ರಿಲೇಟಿವ್ಸ್ ಫಂಕ್ಷನ್ನು, ಹಾಗಾಗಿ ಮತ್ತು ಅಮ್ಮ ಅಣ್ಣ ಎಲ್ಲ ಬರ್ತೀನಿ, ಅವರೂ ಬೇಕಾದರೆ ಬಂದು ನಿನ್ನ ಆನ್ the ವೇನೇ ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತ ಹೇಳೋದಕ್ಕೋಸ್ಕರ ನಾನು ಹೋದೆ. ಇಲ್ಲಾಂದರೆ ನಾನು ಒಬ್ಬಳೇ ಬಸ್ಸಲ್ಲಿ ಅಥವಾ ಗಾಡಿನಲ್ಲಿ ಹೋಗೋದಾಗಿದ್ದರೆ ಹೋಗ್ತಿರ್ಲಿಲ್ಲ. ಆಮೇಲೆ ಇನ್ನು ಅವಿನ ಆ್ಯಸ್ ಯೂಶ್ವಲ್ ನಾನು ಕರ್ಕೊಂಡು ಹೋಗಲೇಬೇಕು. ಚಾರ್ವಿ ಸ್ಕೂಲ್ಗೆ ಹೋಗಿದ್ಲು, ಇನ್ನು ಅವಿನ ಕರ್ಕೊಂಡು ಹೋದೆ. ಅದರಲ್ಲೂ ಬೆಳಿಗ್ಗೆ ಸ್ವಲ್ಪ ಕೆಲಸ ಮುಗಿಸ್ಬಿಟ್ಟು ಹೋದೆ. ಸ್ವಲ್ಪ ಬಟ್ಟೆನೆಲ್ಲ ವಾಶ್ಗೆ ಹಾಕಿದ್ದೆ, ಅದನ್ನೆಲ್ಲ ಒಣಗಾಕ್ಬಿಟ್ಟು ಆಮೇಲೆ ಸ್ವಲ್ಪ ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅವಿ ಕರ್ಕೊಂಡು ಫಂಕ್ಷನ್, ಗೃಹ ಪ್ರವೇಶದ ಫಂಕ್ಷನ್ಗೆ ಹೋಗಿದ್ದು. ಇವತ್ತು ಒಂಥರ ಗುಡ್ ಡೇ ಅಂತಲೇ ಹೇಳ್ಬೋದು. ಏಕೆಂದರೆ ಗೃಹ ಪ್ರವೇಶದಲ್ಲಿ ಸ್ವಲ್ಪ ಖುಷಿ ಆಯಿತು ನನಗೆ. ಅಂದರೆ ಅವರು ಸ್ವಲ್ಪ ನಾನು ತುಂಬ ದಿನ ಆದಮೇಲೆ ಗೃಹ ಪ್ರವೇಶದ ಫ್ಯಾಮಿಲಿನ ನಾನು ಮೀಟ್ ಮಾಡಿದ್ದು. ಅವರೆಲ್ಲ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಆಮೇಲೆ ಅಲ್ಲಿ ನನ್ನ ಆ ವ್ಯೂವರ್ಸ್ ಒಬ್ಬರು ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ನಾನು ನಿಮ್ಮನ್ನ ವ್ಲಾಗಲ್ಲೆಲ್ಲ ನೋಡ್ತೀನಿ ಹಾಗೆ ಹೀಗೆ ಅಂತ ನಾನು ಆಲ್ರೆಡಿ ಮಿನಿ ವ್ಲಾಗಲ್ಲೂ ಶೇರ್ ಮಾಡ್ಕೊಂಡಿದ್ದೀನಿ ಅದರ ಆ ವೀಡಿಯೋ ಅದನ್ನೆಲ್ಲ. ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಎಂಟ್ರಿ ಆಗ್ತಾ ಇದ್ದಂಗೆ ಅವ್ರು ಮಾತಾಡ್ಸಿದ್ರು. ಅದರಲ್ಲೂ ಅವಿನ ರೆಕಗ್ನೈಸ್ ಮಾಡಿ ಆಮೇಲೆ ನನ್ನನ್ನು ಮಾಡಿದ್ದು. ಫಸ್ಟು ನಿಮ್ಮನ್ನ ಎಲ್ಲೋ ನೋಡ್ದಂಗಿದೆ ಅಂತ ಅನ್ಕೋತಾ ಇದ್ರಂತೆ ನನ್ನನ್ನು. ಆಮೇಲೆ ಅವಿ ನೋಡಿದ್ರಂತಲ್ಲ, ಓ ಆಮೇಲೆ ಓ ಇವರು ಇವರು ಸ್ಫೂರ್ತಿಯವರು ಅಂತ ಅಂದ್ಕೊಂಡು ನಿಮ್ಮ ವ್ಲಾಗ್ಸ್ನ ನಾನು ನೋಡ್ತೀನಿ, ಆ ಮೋಜಲ್ಲೆಲ್ಲ ನೋಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಅವರು ಬ್ಯಾಂಗ್ಳೂರವರಂತೆ. ಎಷ್ಟು ಖುಷಿ ಆಗುತ್ತೆ ಅಲ್ವ, ನಾವಿರೋದು ಮಂಡ್ಯ ಮದ್ದೂರಲ್ಲಿ, ಅವರು ಬೆಂಗಳೂರವರು ನಮ್ಮ ವೀಡಿಯೋಸ್ ನೋಡ್ತಾರೆ ಅಂದಾಗ ಒಂಥರ ಖುಷಿ ಆಯಿತು. ಅದನ್ನೆಲ್ಲ ಗೃಹಪ್ರವೇಶ ಮುಗಿಸ್ಕೊಂಡು ಪುನಃ ಈವ್ನಿಂಗು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇತ್ತು ಮನೆಯಲ್ಲಿ, ಅದೆಲ್ಲ ಮುಗಿಸ್ಕೊಂಡು ಅಡುಗೆ ಮಾಡಿ ಊಟನೂ ಮುಗಿಸ್ಕೊಂಡು ಹಾಗೆ ಆಂಟಿ ಮನೆ ಹತ್ರ ಬಂದ್ವಿ. ಸ್ವಲ್ಪ ಹೂಗಳೆಲ್ಲ ತರಿಸಿದ್ದೆ, ಸ್ವಲ್ಪ ಕಟ್ಟಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ಆಂಟಿ ಎಲ್ಲ ಸ್ವಲ್ಪ ಕಟ್ಕೊಡ್ತೀನಿ ಬಾ ಅಂತ ಹೇಳಿದರು. ಹಾಗಾಗಿ ನಾನು ಮತ್ತು ಆಶಾ ಅವರೆಲ್ಲ ಬಂದು ಇಲ್ಲಿ ಹೂ ಕಟ್ಟಿಸ್ಕೊಂಡು ಹಾಗೆ ಹುಡುಗರನ್ನು ಜೊತೆಯಲ್ಲೇ ಕರ್ಕೊಂಡು ಬಂದಿದ್ದೆ. ಅವರಿಬ್ಬರು ನನ್ನ ಬಿಟ್ಟು ಮಲ್ಕೊಳ್ಳೋದಿಲ್ಲ ಅಂದರು, ಅವರು ಕೂಡ ನನ್ನ ಜೊತೆಯಲ್ಲಿ ಬಂದರು. ಹಾಗಾಗಿ ಇನ್ನೇನು ಕರ್ಕೊಂಡು ಬರಲೇಬೇಕು. ಅದರಲ್ಲೂ ಅಲ್ಲೂ ಅವಿ ಡಿಸ್ಟರ್ಬ್ ಮಾಡ್ತಾಯಿದ್ಲು, ಅದು ಇದು ಮಾಡ್ತಾಯಿದ್ಲು. ಹೇಗೋ ಸ್ವಲ್ಪ ಕೊಬ್ಬರಿ ಕೊಟ್ಬಿಟ್ಟು ಕೂರಿಸಿದ್ದೆ, ಆಮೇಲೆ ಕೊಬ್ಬರಿ ತಿಂತಾಯಿದ್ಲು. ಆಮೇಲೆ ಸ್ವಲ್ಪ ಹೂನೆಲ್ಲ ಕಟ್ಕೊಂಡು ಅಷ್ಟೇ Vlog ಅವಾಗ ಕಂಟಿನ್ಯೂ ಮಾಡಲಿಲ್ಲ. ನೈಟ್ ಇನ್ನೇನು ಮಲ್ಗೋಗಿ ಊಟ ಎಲ್ಲ ಮುಗಿಸಿದ್ವಲ್ಲ, ಮಲ್ಕೊಬಿಟ್ವಿ. ಆಮೇಲೆ ಇದು ನೆಕ್ಸ್ಟ್ ಡೇ Vlog ಆಗಿರುತ್ತೆ. ಗುರುವಾರ ಬೆಳಿಗ್ಗೆ ಒಂದು 11, 11:30 ಅನಿಸುತ್ತೆ ಟೈಮು. ಆಗ Vlog ಸ್ಟಾರ್ಟ್, 11:30 ಅಲ್ಲ ಸಾರಿ, 12:30 ಅನಿಸುತ್ತೆ. ಆಗ ಅಲ್ಲಿ ಪುನಃ Vlog ಸ್ಟಾರ್ಟ್ ಮಾಡಿದೆ ಬೆಳಿಗ್ಗೆ. ಅಂದರೆ ಇವತ್ತು ಸ್ವಲ್ಪ ಇಂಡಿಪೆಂಡೆನ್ಸ್ ಡೇ ಮತ್ತು ಸ್ವಲ್ಪ ಲೇಟಾಗೇ ಎದ್ವಿ. ಇನ್ನು ನಾಳೆ ಎಲ್ಲ ನಿದ್ದೆಗೆ ಎಡಬೇಕು, ಇವತ್ತು ನೈಟ್ ಎಷ್ಟೊತ್ತಾಗುತ್ತೋ ಏನೋ ಅಂದ್ಬಿಟ್ಟು ಸ್ವಲ್ಪ ಒಂದು 8 ಗಂಟೆ ಹಂಗೆ ಎದ್ದೆ. ಎದ್ದು ತಿಂಡಿ ಎಲ್ಲ ಮಾಡಿ ಮುಗಿಸಿ, ಆಮೇಲೆ ಮನೆ ಕೆಲಸ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಎಲ್ಲ ಮುಗಿಸಿ, ಟೈಲರ್ ಚಾರ್ವಿಗೆ ಮತ್ತು ಅವಿಗೆ ಡ್ರೆಸ್ ಸ್ಟಿಚ್ ಕೊಟ್ಟಿದ್ನಲ್ಲ, ಹಾಗಾಗಿ ಟೈಲರ್ ಅಂಗಡಿ ಹತ್ರ ಬಂದೆ. ಹೇಗಿದ್ರು ಅವ್ರು ಹೇಳಿದರು, ಮಕ್ಳನ್ನ ಕರ್ಕೊಂಡು ಬಂದುಬಿಟ್ರೆ ಕರೆಕ್ಟಾಗಿ ಆಲ್ಟ್ರೇಷನ್ ಮಾಡಿ ಕೊಡ್ತೀನಿ, ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಅಂತ. ಇಲ್ಲಾಂದರೆ ನಾನು ನಿನ್ನೆನೇ, ಅವ್ರು ನಿನ್ನೆನೇ ಸ್ಟಿಚ್ ಮಾಡಿ ಆಗಿತ್ತು. ಬಟ್ ಚಾರ್ವಿ ಇರೋದಿಲ್ಲ ಅಲ್ವಾ, ಟ್ಯೂಷನ್ಗೆ ಹೋಗಿರ್ತಾಳೆ. ಇವತ್ತಾದರೆ ರಜಾ ಸ್ಕೂಲು. ಕಂಟಿನ್ಯೂಸಾಗಿ ಅವಳು ಬೆಳಿಗ್ಗೆ 8 ಗಂಟೆಗೆ ಹೋದರೆ ರಾತ್ರಿ 8 ಗಂಟೆಗೆ ಬರ್ತಾಳೆ. ಆ ಟೈಲರ್ ಅಂಗಡಿ ಹತ್ರ ಅವಳು ಕರ್ಕೊಂಡು ಬರೋದಕ್ಕೂ ಆಗಲ್ಲ. ಮತ್ತು ಅವಳಿಗೆ ಅಳತೆನೂ ನಾನು ಕರೆಕ್ಟಾಗಿ ಕೊಟ್ಟಿರಲಿಲ್ಲ. ಒಂದು ಯಾವುದೋ ಒಂದು ಮನೆಯಲ್ಲಿ ಫ್ರಾಕ್ ಇತ್ತು, ಅದನ್ನೇ ನಾನು ಸುಮ್ಮನೆ ಅಳತೆ ಕೊಟ್ಟಿದ್ದೆ. ಆಮೇಲೆ ಅದನ್ನು ನಾವು ಕರೆಕ್ಟಾಗಿ ಈಗ ಮೆಸರ್ಮೆಂಟ್ ಅವ್ರು ಸರಿಯಾಗಿ ತಗೊಂಡಿರೋದಿಲ್ಲ. ಸರಿಯಾಗಿ ಸ್ಟಿಚ್ ನೋಡಿಬಿಟ್ಟು ಅಲ್ಲೇ ಹಾಕ್ಸ್ಕೊಂಡು ಆಮೇಲೆ ಇಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಇಲ್ಲೇ 4 ಜನ ಬಂದಿದ್ವಿ. ಆಮೇಲೆ ಆಲ್ಮೋಸ್ಟ್ ಚೆನ್ನಾಗೇ ಹೊಲ್ದಿದ್ರು. ಬಟ್ ಅವಿಗೆ ಮಾತ್ರ ಸ್ವಲ್ಪ ತೋಳು ಟೈಟ್ ಆಗಿಬಿಟ್ಟಿತ್ತು. ಅದನ್ನು ಅಲ್ಲೇ ಬಿಚ್ಚಿ ಅವರು ನೀಟಾಗಿ ಅಲ್ಲೇ ಆಲ್ಟ್ರೇಷನ್ನು ಮಾಡಿಕೊಟ್ರು.
ತಿರುಗಳಿ ಈ ಕಡೆ.
ಕತ್ತಿಡ್ಕೊ ಕತ್ತಿಡ್ಕೊ ಅಕ್ಕಂದ ಕತ್ತಪ್ಕೊ, ಕತ್ತಪ್ಕೋಬೇಕು ಅನ್ಬೇಕು ಸರ್. ಅವ್ನು ಸಾಕು, ಆಮೇಲೆ ಹಿಂದಕ್ಕೆ ಬಿಟ್ಬಿಡ್ತಾಳೆ ಮಗ.
ಪರ್ಸ್ನಲಿ ನನಗೆ ಅವರಿಗೆ ಸ್ಟಿಚ್ ಮಾಡಿದ್ದು ತುಂಬಾ ಇಷ್ಟ ಆಯಿತು. ಹಾಗೆ ನಂದೊಂದು ಡ್ರೆಸ್ ಟಾಪನ್ನು ಸ್ಟಿಚ್ ಕೊಟ್ಟಿದ್ದೆ, ಸ್ಲೀವ್ ಅಟ್ಯಾಚ್ ಮಾಡೋದು, ಅದನ್ನು ಮಾಡಿಕೊಟ್ರು. ಅದನ್ನು ಸ್ವಲ್ಪ ಲೂಸ್ ಆಗಿಬಿಟ್ಟಿತ್ತು. ಆಮೇಲೆ ಅದನ್ನು ಸ್ವಲ್ಪ ಟ್ರಕ್ ಹಾಕಿ ಟೈಟ್ ಮಾಡಿ ಅದನ್ನೆಲ್ಲ ಮಾಡಿಸ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ಪರ್ಸ್ನಲಿ ನನಗೆ ಹೇಳಬೇಕು ಅಂದರೆ ಅವ್ರು ಸ್ಟಿಚ್ ಮಾಡಿದ್ದು ನಂಗೆ ತುಂಬಾ ಇಷ್ಟ ಆಯಿತು. ಸ್ವಲ್ಪ ಕಡಿಮೆ ಬಜೆಟಲ್ಲಿ ನಾನು ಆ ಡ್ರೆಸ್ಸನ್ನ ಸ್ಟಿಚ್ ಮಾಡಿಸಿರೋದು. ನನಗೂ ಬೇರೆಯವ್ರಿಗೆಲ್ಲ ಹೋಲ್ಸ್ಕೊಂಡ್ರೆ ಇವ್ರು ತುಂಬಾ ಕಡಿಮೆ ಪ್ರೈಸಲ್ಲೇ ನನಗೆ ಮಕ್ಕಳಿಗೆ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಹಾಗೆ ಅದರಲ್ಲಿ ಇನ್ನೂ ಒಂದಷ್ಟು ಪೀಸ್ ಮಿಕ್ಕಿತ್ತು. ನಾನು Chikpete ಲ್ಲಿ ತೊಗೊಂಡು ಬಂದಿದ್ದಲ್ವ ಇದು ಪೀಸ್ನ ಎಕ್ಸ್ಟ್ರಾನೇ ತೊಗೊಂಡು ಬಂದಿದ್ದೆ. ನನಗೇನಾದರೂ ಬ್ಲೌಸು ಅಥವಾ ಇನ್ನೇನಾದರೂ ಸಿಂಪಲಾಗಿ ಟಾಪು ಬೇಕಾದ್ರೆ ಸ್ಟಿಚ್ ಮಾಡಿಸ್ಕೋಬೋದು ಅಂತ ಅಂದ್ಬಿಟ್ಟು. ಬಟ್ ಇಲ್ಲ, ನಿನಗೂ ಗೌನ ಆಗುತ್ತೆ ಅಂದ್ಬಿಟ್ಟು ಇನ್ನೂ ಉಳಿಸಿದ್ರು ಟಾಪ್ ಪೀಸ್ನ. ಹಾಗಾಗಿ ನಾನಂದೆ ಗೌರಿ ಹಬ್ಬದಷ್ಟರಲ್ಲಿ ಹೊಲ್ಕೊಡಿ ಆಂಟಿ, ಇವಾಗೇನು ಬೇಡ ಅಂತ ಅಂದ್ಬಿಟ್ಟು ಮಕ್ಳದ್ದು ಮಾತ್ರ ಈಸ್ಕೊಂಡು ಪೀಸ್ನೆಲ್ಲ ಪುನಃ ಅಲ್ಲೇ ಇಟ್ಬಿಟ್ಟು ಅದನ್ನೆಲ್ಲ ಈಸ್ಕೊಂಡು ಬಂದೆ. ಆಮೇಲೆ ಮನೆಗೆ ಬಂದಮೇಲೆ ಪುನಃ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಬಂದು ಸಾಂಬಾರಿತ್ತು, ರೈಸ್ ಮಾಡಿಬಿಟ್ಟು ಮುದ್ದೆ ಮಾಡಿಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಪುನಃ ಕೆಲಸ ಸ್ಟಾರ್ಟ್ ಮಾಡಿದೆ. ಅಂದರೆ ಆಲ್ರೆಡಿ ಬೆಡ್ಡೆಲ್ಲ ಕ್ಲೀನ್ ಮಾಡಿಕೊಂಡು ಬೆಡ್ ಸ್ಪ್ರೆಡ್ಡು ನಾನು ಈಗ ಲಾಸ್ಟ್ ವೀಕು ತೆಗೆದಾಕಿದ್ದೆ. ನಿನ್ನ ಪುನಃ ನಾಳೆ ಹಬ್ಬ ಪುನಃ ಅದೇ ಬೆಡ್ ಸ್ಪ್ರೆಡ್ ಯೂಸ್ ಮಾಡೋದು ನನಗಿಷ್ಟ ಆಗೋದಿಲ್ಲ. ಯಾವಾಗಲೂ ಅಷ್ಟೇ, ನಾನು ಒಂದು ವಾರಕ್ಕೆ ಮುಂಚೆ ಬೆಡ್ ಸ್ಪ್ರೆಡ್ ಕ್ಲೀನ್ ಮಾಡಿ ಚೇಂಜ್ ಮಾಡಿದ್ರೂ ಪುನಃ ಹಬ್ಬ ನಾಳೆ ಅಥವಾ ಹಬ್ಬದ ದಿನ ಬೆಡ್ ಸ್ಪ್ರೆಡ್ ಹಾಕೋದು ನನಗೊಂಥರ ಅಭ್ಯಾಸ ಅದು. ಹಾಗಾಗಿ ಇವಾಗ ಒಂದು ಸಲ ಅಂದರೆ ಹಾಸಿಗೆನೆಲ್ಲ ನಾನು ಕ್ಲೀನ್ ಮಾಡಿ ಒರೆಸಿ ಎಲ್ಲ ರೆಡಿ ಮಾಡಿ ಆಲ್ರೆಡಿ ಹೋದ ಲಾಸ್ಟ್ ವೀಕೇ ಮಾಡಿದ್ದೆ ರೂಮ್ ಕ್ಲೀನ್ ಮಾಡಿದಾಗ. ಇವಾಗ ಜಸ್ಟು ಬೆಡ್ ಸ್ಪ್ರೆಡ್ ಮಾತ್ರ ಬೆಡ್ನೆಲ್ಲ ಹಾಗೆ ಒದ್ರುಬಿಟ್ಟು ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಿಕೊಂಡೆ. ನಾನು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡ್ಕೊಳ್ಳೋಷ್ಟರಲ್ಲಿ ಯಜಮಾನರು ಕರ್ಟನ್ಸ್ ಎಲ್ಲ ಹಾಕೋದಿತ್ತಲ್ಲ, ನಾನು ಆಲ್ರೆಡಿ ಮೊನ್ನೆನೇ ಬಿಚ್ಚಿಟ್ಬಿಟ್ಟಿದ್ದೆ, ಮಂಗಳವಾರನೇ ಕಿಟಕಿನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕಿತ್ತು ಅಂತಂದ್ಬಿಟ್ಟು. ಹಾಗೆ ಅವರು ಇವತ್ತು ನೆನ್ನೆಲ್ಲ ವಾಶ್ಗೆ ಹಾಕಿದ್ನಲ್ಲ, ಇವತ್ತು ಅದನ್ನೆಲ್ಲ ಹಾಗೆ ಕರ್ಟನ್ಸ್ ಎಲ್ಲ ಜೋಡಿಸ್ಬಿಟ್ರು. ಆಮೇಲೆ ಸ್ವಲ್ಪ ಕಾಯಿ ಇವತ್ತು ಸುಲ್ಸ್ಕೋಬೇಕಿತ್ತು. ಅಂದರೆ ನಮ್ಮ ಮನೆಯಲ್ಲಿ ಮಿಷಿನ್ ಇಲ್ಲ ಕಾಯಿ ಸುಲಿಯೋದು, ಹಾಗೆ ಆಂಟಿ ಮನೆ ಹತ್ರ ಇತ್ತು ಅಂದ್ಬಿಟ್ಟು ಹಾಗೆ ನಮ್ಮ ಪಕ್ಕದ ಕ್ರಾಸೇನೆ ಅವ್ರದ್ದು, ಹಾಗೆ ಆಂಟಿ ಮನೆ ಹತ್ರ ಬಂದ್ವಿ. ಅಂದರೆ ಅವ್ರ ಹತ್ರ ಅಂದರೆ ಮಿಷಿನ್ ಇದೆ, ಸ್ವಲ್ಪ ಜಾಸ್ತಿ ಕಾಯಿ ಸುಲ್ಸ್ಕೋಬೇಕಿತ್ತಲ್ಲ, ಇಲ್ಲೇ ಬೇಗ ಸುಲ್ಸ್ಕೋಬೋದು. ಮತ್ತು ಕಾಯಿ ಸಿಪ್ಪೆ ಆಂಟಿಯವ್ರಿಗೆ ಯೂಸ್ ಆಗುತ್ತೆ, ಅವ್ರದ್ದು ಅಂಡೆ ಒಲೆ ಇದೆ, ಹಾಗಾಗಿ ಅವ್ರಿಗೆ ಯೂಸ್ ಆಗುತ್ತೆ. ಇನ್ನು ನಮ್ಮ ಮನೆ ಹತ್ರ ಆದರೆ ಸುಲಿದ್ರೆ ಹೇಗಿದ್ರು ವೇಸ್ಟ್ ಆಗುತ್ತೆ, ಡಸ್ಟ್ಬಿನ್ಗೆ ಹಾಕಬೇಕು. ಪುನಃ ಇಲ್ಲ ಅಂದರೆ ಅಲ್ಲಿಂದ ಸಿಪ್ಪೆನಾದರೂ ತೊಗೊಂಡು ಬಂದು ಕೊಡಬೇಕಾಗುತ್ತೆ. ಯಾವುದು ಬೇಡ, ಇಲ್ಲೇ ಮಿಷಿನಲ್ಲೇ ಸುಲ್ಕೊಬೇಡೋಣ ಅಂದ್ಬಿಟ್ಟು ಇಲ್ಲಿಗೆ ತೊಗೊಂಡು ಬಂದ್ವಿ. ಹಾಗೆ ಸುಮಾರು ಜನ ಕೇಳ್ತಾ ಇರ್ತೀರ ದಾಸವಾಳ ಹೂವು ಎಲ್ಲಿಂದ ಸಿಗುತ್ತೆ ನಿಮಗೆ ಏನು ಅಂತ. ಆಂಟಿ ಮನೆ ಹತ್ರ ತುಂಬಾ ಚೆನ್ನಾಗಿ ದಾಸವಾಳ ಗಿಡ ಎಲ್ಲ ಹಾಕಿದ್ದಾರೆ, ಒಂಥರ ಚೆನ್ನಾಗಿದೆ ಅವ್ರ ಮನೆ. ಆಚೆಗಡೆ ವೆದರ್ ಅಂತೂ ತುಂಬಾ ಚೆನ್ನಾಗಿದೆ, ಒಂಥರ ಗ್ರಾಸ್ ಮ್ಯಾಟ್ ಹಾಸ್ದಂಗಿದೆ. ಇದು ನ್ಯಾಚುರಲ್ ಗ್ರಾಸು, ಬಟ್ ಆದರೂ ಗ್ರಾಸ್ ಮ್ಯಾಟ್ ಹಾಸ್ದಂಗಿದೆ ಆಚೆಗಡೆ ಎಲ್ಲ. ಮತ್ತು ಇನ್ನು ನಾಳೆ ವಿಘ್ನೇಶ್ವರನ್ ಮಾಡಬೇಕಲ್ಲ, ಹಾಗಾಗಿ ಗರಿಕೆ ಬೇಕು. ನಮ್ಮ ಮನೆ ಹತ್ರ ಎಲ್ಲ ಸಿಗಲ್ಲ, ಹಾಗೆ ಇವ್ರ ಆಂಟಿ ಮನೆ ಹತ್ರನೇ ಗರಿಕೆ ಎಲ್ಲ ಸಿಗುತ್ತೆ. ಹಾಗಾಗಿ 21 ಗರಿಕೆ ಹಾಕಬೇಕು ಅಂತ ಆಂಟಿನೇ ಹೇಳ್ಕೊಟ್ರು. ಹಾಗಾಗಿ 21 ಗರಿಕೆ ಎಲ್ಲ ಕಿತ್ಕೊಂಡು ಬಂದು ನೀಟಾಗಿ 21 ಗರಿಕೆನ ಎಣಿಸ್ಕೊಂಡು ಎತ್ತಿಟ್ಕೊಬಿಡ್ತಾಯಿದ್ದೀನಿ. ನಾಳೆ ಬಿಸಿನಲ್ಲಿ ಅದನ್ನು ಏನು ಮಾಡ್ತೀನೋ ಏನೋ ಗೊತ್ತಿಲ್ಲ, ಹಾಗಾಗಿ ನೀಟಾಗಿ ಇವಾಗಲೇ ಎಣ್ಸಿ ಇಟ್ಕೊಬಿಡೋಣ ಅಂದ್ಬಿಟ್ಟು ಯಜಮಾನರು ಕಾಯಿ ಸುಲಿಯೋಷ್ಟರೆಲ್ಲ ನಾನು ಗರಿಕೆ ಕಿತ್ಕೊಂಡು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಆಂಟಿ ಮನೆ ಹತ್ರನೇ ವೀಳ್ಯದೆಲೆ ಗಿಡ ದೊಡ್ಡದಾಗಿದೆ. ಇನ್ನು ಹೇಗಿದ್ರು ಇನ್ನು ಹೊರಗಡೆ ಆದರೂ ನಾವು ದುಡ್ಡು ಕೊಟ್ಟು ತೊಗೊಂಡು ಬರಲೇಬೇಕು ವೀಳ್ಯದೆಲೆನ. ಇದು ಇನ್ನೂ ಚೆನ್ನಾಗಿರುತ್ತೆ ಈ ವೀಳ್ಯದೆಲೆ ಅಂತ ಅಂದ್ಬಿಟ್ಟು ಇಲ್ಲೇ ಕೀಳಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಆಂಟಿ ಮನೆ ಹತ್ರನೇ ನಮ್ಮ ಯಜಮಾನ್ರೇ ಕಿತ್ಕೊಡ್ತಾಯಿದ್ರು. ಅಂದರೆ ಆಂಟಿಯವ್ರಿಗೆ ನಮಗೆಲ್ಲ ಇವ್ರ ಕೈಲೇ ಕೀಳ್ಸ್ಕೊಳ್ಳೋಣ ಅಂದ್ಬಿಟ್ಟು ನಾನು ಮತ್ತು ಯಜಮಾನ್ರು ಇಬ್ಬರು ಕಿತ್ಕೊಳ್ತಾ ಇದ್ವಿ. ಅಂದರೆ ವೀಳ್ಯದೆಲೆನ ಹಾಗೆ ಈಸ್ಕೋಬಾರ್ದು ಅಂತಾರೆ. ಫಸ್ಟೆಲ್ಲ ನಾನು ಹಾಗೆ ಈಸ್ಕೊಬಿಡ್ತಿದ್ದೆ. ಕಳಶಕ್ಕೆಲ್ಲ ಆಲ್ಮೋಸ್ಟ್ ನಾನು ಇಲ್ಲೇ ತರಿಸ್ಕೊಳ್ಳೋದು, ಅಂಗಡಿಲೇನು ತರಿಸಲ್ಲ. ಆಂಟಿ ಏನಾದರೂ ಇಲ್ಲ ಅಂದಾಗ ಮಾತ್ರ ನಾನು ಅಂಗಡಿನಲ್ಲಿ ತೊಗೊಂಡು ಬರೋದು, ಇಲ್ಲ ಊರಿಗೆ ಹೋದಾಗ ಊರು ತೊಗೊಂಡು ಬಂದುಬಿಡ್ತೀನಿ. ಆಂಟಿ ಮನೆ ಹತ್ರನೇ ಇರುತ್ತಲ್ಲ, ಸುಮ್ಮನೆ 1 ರೂಪಾಯಿ 2 ರೂಪಾಯಿ ಕಾಯಿನು 5 ರೂಪಾಯಿ ಕಾಯಿನು ಈ ರೀತಿ ಕೊಟ್ಬಿಟ್ಟು ನಾರ್ಮಲ್ ಡೇಸಲ್ಲಿ ಕೀಳ್ಸ್ಕೊಂಡು ಬರ್ತೀನಿ. ಫಸ್ಟು ಫ್ರೀಯಾಗಿ ನನಗೆ ಗೊತ್ತಿರಲಿಲ್ಲ, ಸುಮ್ಮನೆ ಆಂಟಿ ಒಂದು 5 ವೀಳ್ಯದೆಲೆ ಕಿತ್ಕೊಟ್ಬಿಡಿ ಕಳಶಕ್ಕೆ ಅಂದ್ಬಿಟ್ಟು ಕೇಳಿಸ್ಕೊಬಿಡ್ತಿದ್ದೆ. ಆಮೇಲೆ ಗೊತ್ತಾಯಿತು ವೀಳ್ಯದೆಲೆನ ಹಾಗೆ ಈಸ್ಕೋಬಾರ್ದು ಅಂತ ಅಂದ್ಬಿಟ್ಟು ಆಮೇಲೆ ಇವಾಗೆಲ್ಲ ಕಾಸು ಕೊಟ್ಬಿಟ್ಟೆ ವೀಳ್ಯದೆಲೆನ ಕೀಳ್ಸ್ಕೊತೀವಿ. ಇವಾಗ ಸ್ವಲ್ಪ ಹಬ್ಬಕ್ಕೆ ಜಾಸ್ತಿ ಬೇಕಿತ್ತಲ್ವ, ಹಾಗೆ ಸ್ವಲ್ಪ ಒಂದು 50 ರೂಪಾಯಿ ಕೊಟ್ಬಿಟ್ಟು ಕೀಳ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಕೀಳ್ಸ್ಕೊತಾಯಿದ್ದು. ಆಮೇಲೆ ಅಲ್ಲೇ ನುಗ್ಗೆಕಾಯಿ ಮರನೂ ಇದೆ ಅವ್ರದ್ದು, ಹಾಗೆ ಎಲ್ಲರಿಗೂ ಆಗುತ್ತೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ಕಿತ್ಬಿಡಿ ಅಂತಂದರು. ಹೇಗಿದ್ರು ಯಜಮಾನ್ರು ಅದನ್ನು ಕಿತ್ಬಿಟ್ರು. ಆಮೇಲೆ ನಾನೊಂದು 2 ಎತ್ಕೊಂಡೆ ಅಷ್ಟೇ, ನಂಗೆ ಹಬ್ಬದ ದಿನ ಸಾಂಬಾರು ಮಾಡೋದಕ್ಕೆ ತರಕಾರಿ ಜೊತೆಯಲ್ಲಿ ಅಂದ್ಬಿಟ್ಟು ಒಂದು 2 ಕಿತ್ಕೊಂಡೆ. ಆಮೇಲೆ ಕಾಯೆಲ್ಲ ಸುಲಿದಿಟ್ಟಿದ್ರಲ್ಲ, ನಾನು ಕೊಡೋರಿಗೆಲ್ಲ ಕಾಯಿ ಕೊಡೋಣ ಈ ವರ್ಷ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದೆಲ್ಲ ಸ್ವಲ್ಪ ಜುಟ್ಟು ನಾರೆಲ್ಲ ಕಿತ್ಕೊಂಡು ಕಾಯಿನೆಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆ ಈ ರೀತಿ ಬೆಣ್ಣೆ ಕಲ್ಲಿತ್ತು ನಮ್ಮ ಮನೆಯಲ್ಲಿ. ಅಂದರೆ ಇದು ನಾನು ಆಲ್ರೆಡಿ ಏಪ್ರಿಲ್ ಮಂತಲ್ಲಿ ನಾವು ಟ್ರಿಪ್ ಹೋಗಿದ್ವಲ್ಲ ತಲಕಾಡು ಸೈಡು, ತಲಕಾಡೆಲ್ಲ ಅದೇ ಊಟಿ ವಯನಾಡೆಲ್ಲ ಹೋಗಿದ್ದಾಗ ಬರ್ತಾ ತಲಕಾಡಿಗೆ ಹೋಗಿದ್ವಿ. ಅಲ್ಲಿ ಒಂದಷ್ಟು ಕಲ್ಲುಗಳನ್ನ ಆಯ್ಕೊಂಡು ಬಂದಿದ್ವಿ. ಸುಮ್ಮನೆ ತುಂಬ ದಿನದಿಂದ ಹಾಗೆ ಇಟ್ಬಿಟ್ಟಿದ್ದೆ, ಒಂದು ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೆ, ಒಂದು ಸ್ವಲ್ಪ ಹಾಗೆ ಇಟ್ಟಿದ್ದೆ. ಏನಕ್ಕಾದ್ರೂ ಯೂಸ್ ಆಗೇ ಆಗುತ್ತೆ ಅಂದ್ಬಿಟ್ಟು ಇಟ್ಟಿದ್ದೆ. ಇವಾಗ ನನಗೆ ಮನಿ ಪ್ಲ್ಯಾಂಟ್ ಒಳಗಡೆ ಕಲರ್ಸ್, ಈ ರೀತಿ ಕಲರ್ಸ್ ಕಲ್ಲು ಹಾಕಬೇಕು ಅಂತ ಇಷ್ಟ ಇತ್ತು. ಬಟ್ ಅವೆಲ್ಲ ಕಾಸ್ಟ್ಲಿ, ಹೊರಗಡೆ ತರ್ತೀನಿ ಅಂತಂದರೆ ಹೇಗಿದ್ರು ಇದಿತ್ತು, ಒಂದೆರಡು ಕಲರ್ ಹಾಕ್ಬಿಟ್ಟು ಹಾಗೆ ಮಿಕ್ಸ್ ಮ್ಯಾಚ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಹಾಗೆ ಯಜಮಾನ್ರಿಗೆ ಹೇಳ್ದೆ ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಆಮೇಲೆ ಅವರೇ ಪೇಂಟ್ ಈ ರೀತಿ, ಅಂದರೆ ಇರೋ ಪೇಂಟಲ್ಲೇ ನಾವೇನು ಹೊಸ್ದಾಗಿ ಪರ್ಚೇಸ್ ಮಾಡಿಲ್ಲ, ಇದ್ದು ಹಳೆ ಪೇಂಟ್ ಇತ್ತು ಮನೆಯಲ್ಲಿ, ಅದೇ ಪೇಂಟ್ ಯೂಸ್ ಮಾಡಿಕೊಂಡು ಅವರೇ ಇದನ್ನು ರೆಡಿ ಮಾಡ್ತಾಯಿದ್ದಾರೆ. ಇದು ಪೂರ್ತಿ ವೀಡಿಯೋ ಮಾಡಿರೋದೆಲ್ಲ ನಮ್ಮ ಚಾರ್ವಿನೇ. ಇಬ್ಬರು ಸೇರಿಕೊಂಡು, ಅಪ್ಪ ಮಕ್ಕಳು ಸೇರಿಕೊಂಡು ಈ ರೀತಿ ಎಲ್ಲ ರೆಡಿ ಮಾಡಿದ್ರು. ನಂಗೆ ತುಂಬಾ ಇಷ್ಟ ಆಯಿತು. ಫಸ್ಟು ಹೇಗೆ ಬರುತ್ತೆ ಏನು ಅಂತ ಅನ್ಕೋತಾ ಇದ್ದೆ. ನನಗೆ ಒಂದು ಸ್ಪ್ರೇ ಇತ್ತು, ಬ್ಲೂ ಕಲರು ಸ್ಪ್ರೇ, ಅದು ಏನೋ ನಾರ್ಮಲಾಗಿ ಬಂದುಬಿಡುತ್ತೆ. ಬಟ್ ಇದನ್ನು ಯಾವ ರೀತಿ ಮಾಡೋದು ಅಂತ ಗೊತ್ತಿರಲಿಲ್ಲ. ಆಮೇಲೆ ಈ ರೀತಿ ಮಾಡಿದ್ರೆ ಬರ್ಬಹುದೇನೋ ಅಂತ ಅಂದ್ಬಿಟ್ಟು, ಆದರೆ ನಾವೇನು ಎಕ್ಸ್ಟ್ರಾ ಕಾಸು ಕೊಟ್ಟೇನು ಪೇಂಟ್ ತಂದಿರಲಿಲ್ಲ ಅಲ್ವಾ, ಇರೋ ಪೇಂಟಲ್ಲಿ ನಾವು ಈ ರೀತಿ ಮಾಡ್ತಾಯಿದ್ದಿದ್ದು. ನೋಡೋಣ ಹೆಂಗೆ ಬಂದರೂ ಓಕೆನೇ, ಚೆನ್ನಾಗಿ ಬರಲಿಲ್ಲ ಅಂದರೆ ಬೇಡ, ಚೆನ್ನಾಗಿ ಬಂದರೆ ಇದನ್ನೇ ಹಾಕ್ಬೋದು ಅಂತ ಅಂದ್ಕೊಂಡು ಹಾಗೆ ಮಾಡಿದ್ರು ಅವರು. ನನ್ಗೆ ಆಮೇಲೆ ಪರ್ಫೆಕ್ಟ್ ಅನ್ಸಿದ್ರೆ ನಾನು ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಹಾಗೆ ಇಟ್ಬಿಡ್ತೀನಿ ಅಂತ ಹೇಳಿದೆ. ಸರಿ ಓಕೆ ಆಯಿತು, ನಿನ್ಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡು ಅಂತಂದರು. ಆಮೇಲೆ ಪರವಾಗಿಲ್ಲ, ಆಮೇಲೆ ಅಂದರು ಅವರೇನೆ ಚೆನ್ನಾಗಿ ಒಣಗಿದ ಮೇಲೆ ಇದು ಸರಿ ಹೋಗುತ್ತೆ ಅಂತ. ಆಮೇಲೆ ಪೂರ್ತಿ ಒಣಗಿಸಿದ್ವಿ ನಾವು ಇವತ್ತು. ಅವರು ಒಂದು 3 ಗಂಟೆಲೇನೋ ಮಾಡಿದ್ದು ಅದನ್ನೆಲ್ಲ. ಆಮೇಲೆ ಪೂರ್ತಿ ನೈಟೆಲ್ಲ ಒಣಗಿಸಿದ್ವಿ. ಇವ್ರು ಇದೆಲ್ಲ ಮಾಡೋಷ್ಟರಲ್ಲಿ ನಾನು ಬಟ್ಟೆನೆಲ್ಲ ಚಾರ್ವಿದು ಅವಿದೆಲ್ಲ ಬಟ್ಟೆ ಡ್ರೆಸ್ಸೆಲ್ಲ ಸ್ಟಿಚ್ ಮಾಡಿ ಇಸ್ಕೊಂಡು ಬಂದಿದ್ನಲ್ಲ, ಸ್ವಲ್ಪ ಹೊಸ ಬಟ್ಟೆ ಅದು ಮತ್ತು ಮಷಿನ್ಗೆ ಹಾಕಿದ ಬಟ್ಟೆ ಎಲ್ಲ ಇತ್ತು, ಅದನ್ನೆಲ್ಲ ಜಾಲಿಸಿ ಒಣಗಾಕ್ಬಿಟ್ಟು ಬಂದೆ. ಇನ್ನು ಪುನಃ ಬೆಳಿಗ್ಗೆ ಇವ್ರಿಗೆ ಹೊಸ ಬಟ್ಟೆ ಹಾಕಬೇಕಲ್ಲ ನಾಳೆ ಹಬ್ಬದ ದಿನ, ಅದನ್ನು ಸ್ವಲ್ಪ ಹಾಗೆ ವಾಶ್ ಮಾಡಿಬಿಟ್ಟು ಹಾಕ್ಬಿಟ್ಟು ಬಂದುಬಿಡೋಣ ಒಣಗಾಕ್ಬಿಟ್ಟು ಅಂದ್ಬಿಟ್ಟು ಮೇಲೋಗಿ ಅದನ್ನೆಲ್ಲ ಒಣಗಾಕ್ಬಿಟ್ಟು ಪೂರ್ತಿ ಎಲ್ಲ ಅದು ಬಟ್ಟೆ ವಾಷಿಂಗ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದೆ. ಅಷ್ಟರಲ್ಲಿ ಆಲ್ಮೋಸ್ಟ್ ಇವರಿಬ್ಬರು ಇದನ್ನು ರೆಡಿ ಮಾಡಿದರು. ಪರವಾಗಿಲ್ಲ ನನಗೆ ಈ ಥರ ಪರವಾಗಿಲ್ಲ ಬೆಟರ್ ಅಂತ ಅನಿಸುತ್ತು ಅವ್ರು ಮಾಡಿದ್ದು ನೋಡಿ. ಆಮೇಲೆ ಇದೊಂದು ತುಳಸಿ ಪಾಟ್ ಇತ್ತು, ಸ್ವಲ್ಪ ಕಲರ್ ಶೇಡ್ ಆದಂಗಿತ್ತು. ಇದಕ್ಕೂ ಆದರೆ ಟ್ರೈ ಮಾಡಿ ಹಾಕಿ ಕಲರ್ನ ಅಂತ ಹೇಳಿದ್ದೆ, ಅದಕ್ಕೂ ಕೂಡ ಹಾಕಿದ್ರು. ಯಾಕೋ ಫಸ್ಟ್ ಸ್ಟಾರ್ಟಿಂಗ್ ಇಷ್ಟ ಆಗಲಿಲ್ಲ ನನಗೆ ಅವ್ರು ಹಾಕಿದ್ದು ನೋಡಿ. ಫಸ್ಟು ಹಾಫ್ಗೆ ಹಾಕಿದ್ರು, ಆಮೇಲೆ ಹಾಫ್ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಫುಲ್ ಹಾಕ್ಬಿಡಿ ಅಂತಂದೆ. ಆಮೇಲೆ ಫುಲ್ ಹಾಕಿದ್ರು, ಆಮೇಲೆ ಪರವಾಗಿಲ್ಲ ಅನಿಸ್ತು. ಆವಾಗಲೂ ಯಾಕೋ ಅಷ್ಟೊಂದು ಸರಿ ಅಂತ ಅನಿಸ್ಲಿಲ್ಲ, ಬಟ್ ಒಣಗಿದ ಮೇಲೆ ಚೆನ್ನಾಗೇ ಬಂತು, ಚೆನ್ನಾಗೇ ಕಾಣಿಸ್ತಾ ಇದೆ ಇವಾಗ ಒಣಗಿದ ಮೇಲೆ ಪಾಟು. ಮತ್ತು ಇದೆಲ್ಲ ಆದಮೇಲೆ ಆಚೆಗಡೆ ಸ್ವಲ್ಪ ತೊಳೆಯಬೇಕಿತ್ತು, ಇನ್ನೂ ತೊಳೆದಿರಲಿಲ್ಲ. ಇವರು ಇದೆಲ್ಲ ಪೇಂಟದ್ದೆಲ್ಲ ಕೆಲಸ ಮುಗಿಸ್ಬಿಡ್ಲಿ, ಆಮೇಲೆ ಆಚೆಗಡೆ ಎಲ್ಲ ವಾಶ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಪೆಂಡಿಂಗ್ ಇಟ್ಟಿದ್ದೆ. ಇವರು ಇದೆಲ್ಲ ಮಾಡೋಷ್ಟರಲ್ಲಿ ನಾನು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಕಂಪ್ಲೀಟ್ ಮಾಡ್ಕೊಬಿಟ್ಟೆ. ಆಮೇಲೆ ಆಚೆಗಡೆ ತೊಳೆಯೋದು ಒಂದು ಬ್ಯಾಲೆನ್ಸ್ ಉಳಿಸ್ಕೊಂಡೆ. ಆಮೇಲೆ ಹಂಗೂ ಟೈಮ್ ಆಗಿಬಿಡ್ತು. ಇನ್ನು ಚಾರ್ವಿಗೆ ಟ್ಯೂಷನ್ ಇತ್ತು ಇವತ್ತು, ಈವ್ನಿಂಗು 5 ಓ ಕ್ಲಾಕಿಂದ 7 ಓ ಕ್ಲಾಕ್ವರೆಗೂ ಟ್ಯೂಷನ್ ಇತ್ತು. ಅವಳು ಇನ್ನು 4 ಗಂಟೆಗೆ ಮನೆ ಬಿಡಬೇಕಿತ್ತು 5 ಓ ಕ್ಲಾಕ್ ಇದ್ದಿದ್ದರಿಂದ.
4 ಓ ಕ್ಲಾಕ್ಗೆ ಮನೆಗೆ ಬಿಡ್ತಾಯಿದ್ಲು. ಇದನ್ನೆಲ್ಲ ರೆಡಿ ಮಾಡಿಬಿಟ್ಟು ಅವಳು ಇನ್ನು ಟ್ಯೂಷನ್ಗೆ ಹೊರ್ಟೋಗ್ಬಿಟ್ಲು. ನಾವು ಇದನ್ನೆಲ್ಲ ಹಾಗೆ ಎತ್ತಿಟ್ಬಿಟ್ಟು ಸ್ವಲ್ಪ ಆಚೆಗಡೆ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಹತ್ತತ್ರ 6 ಗಂಟೆ ಆಗಿಬಿಡ್ತು ಹೊರಡೋಷ್ಟರಲ್ಲಿ. ಮಂಡ್ಯಕ್ಕೆ ಹೋಗ್ಬೇಕಿತ್ತು ಇವತ್ತು, ಸ್ವಲ್ಪ ಮಂಡ್ಯದಲ್ಲಿ ಕೆಲಸ ಇತ್ತು. ಹಾಗೆ ಆನ್ the ವೇನೇ ಹೋಗ್ತಾ ಇನ್ನು ಬ್ಲೌಸ್ ಸ್ಟಿಚಿಗೆ ಕೊಟ್ಟಿದ್ವಲ್ಲ, ಆ ಬ್ಲೌಸ್ನ ಅದನ್ನು ಇಸ್ಕೊಂಡು ಹೊರ್ಟೋಗ್ಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ನಂದು ಇನ್ನೂ ಸ್ಟಿಚ್ ಆಗಿರಲಿಲ್ಲ, ಇನ್ನು ನಂದು ನಾಳೆ ಕೊಡ್ತೀನಿ ಅಂದರು. ಇನ್ನು ಪೂಜಾ ಮತ್ತು ಸೌಮ್ಯರದು ಕೂಡ ಇಲ್ಲೇ ಕೊಟ್ಟಿದ್ದೆ ನನ್ನ ಸ್ಟಿಚ್ಗೆ. ಅಂದರೆ ಪೂಜೆನೇ ಅವಳದು ಅವಳು ಇಲ್ಲೇ ಬಂದು ಕೊಟ್ಟಿದ್ಲು, ಇನ್ನು ಸೌಮ್ಯಂದು ಇಲ್ಲೇ ಕೊಟ್ಟಿದ್ಲು. ಈಗ ಅವ್ರು ಹೇಗಿದ್ರು ಊರಿಗೆ ಹೋಗ್ಬಿಟ್ಟು ಆಮೇಲೆ ನಾವು ಮಂಡ್ಯಕ್ಕೆ ಹೋಗ್ತಾ ಇದ್ದಿದ್ದು. ಅಂದರೆ ಊರಲ್ಲಿ ಅವಿನ ಬಿಟ್ಬಿಟ್ಟು ಆಮೇಲೆ ಮಂಡ್ಯಕ್ಕೆ ಹೋಗಿ ಸ್ವಲ್ಪ ಕೆಲಸ ಇದೆ ಅದನ್ನೆಲ್ಲ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಲ್ಲ, ಹಾಗಾಗಿ ಅವರಿಬ್ರದ್ದು ಹೇಗಿದ್ರು ಬ್ಲೌಸ್ ಆಗಿತ್ತು ರೆಡಿ, ಅದನ್ನು ಅವ್ರಿಗೆ ಕೊಟ್ಬಿಟ್ಟು ನಂದು ಬೇಕಾದ್ರೆ ಪರವಾಗಿಲ್ಲ ನಾಳೆ ಮಧ್ಯಾಹ್ನ ಕೊಡಿ, ನಾಳೆ ಈವ್ನಿಂಗ್ ಉಟ್ಕೊಳ್ಳೋದು ಅಂತ ಅಂದ್ಬಿಟ್ಟು ಅದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಡೈರೆಕ್ಟ್ ಮಂಡ್ಯಕ್ಕೆ ಹೋದ್ವಿ. ಸ್ವಲ್ಪ ಸ್ವೀಟ್ಸ್ ಕೊಡೋಣ ಕೊಡೋರಿಗೆ, ನಾನು ಮನೆಯಲ್ಲಿ ಏನೂ ಮಾಡೋದಕ್ಕಾಗಲಿಲ್ಲ, ಇನ್ನೂ ನನಗೆ ಚಿಕ್ಕ ಮಗಳು ಇರೋದ್ರಿಂದ ತುಂಬಾ ಹಿಂಸೆ. ಹೇಗಾಗುತ್ತೆ ಆಗ ಮುಂದೆ ನಮ್ಗೆ ನೋಡ್ಕೊಂಡು ಹೋಗೋಣ. ಸದ್ಯಕ್ಕೆ ಇವಾಗ ರೆಡಿಮೇಡ್ ಸ್ವೀಟೇ ಕೊಡೋಣ ಕೊಡೋರಿಗೆ, ಬಟ್ ದೇವ್ರಿಗೆ ರೆಡಿಮೇಡ್ ಸ್ವೀಟ್ ಇಡೋದು ಬೇಡ, ನಾನೇನಾದರೂ ಮಾಡಿ ಇಡೋಣ ದೇವ್ರಿಗೆ ಅಳತೆಗೆ, ಬಟ್ ಕೊಡೋರ್ಗೆ ಪರವಾಗಿಲ್ಲ ಅಂಗಡಿ ಸ್ವೀಟೇ ಕೊಡೋಣ ಅಂದ್ಬಿಟ್ಟು ಸ್ವಲ್ಪ ಸ್ವೀಟ್ಸ್ ಎಲ್ಲ ತೊಗೊಂಡ್ವಿ. ಮಂಡ್ಯದಂತೂ ತುಂಬಾ ರಶ್ ಇತ್ತು ಯಪ್ಪ, ಮದ್ದೂರಲ್ಲೂ ಅಷ್ಟೇ ಇವತ್ತು ಅಷ್ಟೊಂದು ರಶ್ ಇತ್ತು, ಹಾಗೆ ಮಂಡ್ಯದಲ್ಲೂ ಕೂಡ ತುಂಬಾ ರಶ್ಶು. ಅದರಲ್ಲೂ ಇವಾಗ ಇನ್ನು ಹಬ್ಬ ನಾಳೆ ಅಲ್ವಾ, ತುಂಬಾ ರಶ್ಶು, ಏನು ಮಾಡೋದಕ್ಕಾಗೋದಿಲ್ಲ. ಮತ್ತು ನನಗೆ ಮೇಯ್ನ್ ಪರ್ಪಸ್ ಬಂದಿದ್ದು ನಾವು ಇವತ್ತು ಮಂಡ್ಯಕ್ಕೆ, ನಾನು ಹೇಳಿದ್ನಲ್ಲ ಕರಿಮಣಿ ಸರ ಮಾಡೋಕ್ಕೆ ಇದೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ನನ್ನ ಸೇವಿಂಗ್ಸ್ ಅಮೌಂಟಲ್ಲಿ ಅದನ್ನು ಇಸ್ಕೊಂಡು ಹೋಗೋಣ, ಇನ್ನು ರೆಡಿ ಆಗಿದೆ ಅಂತ ಹೇಳಿದರು. ಬೆಳಿಗ್ಗೆನೇ ರೆಡಿಯಾಗಿದೆ ಅಂದರು, ಬಟ್ ಬೆಳಿಗ್ಗೆ ಬರೋದಕ್ಕಾಗಲಿಲ್ಲ, ಹಾಗಾಗಿ ಈವ್ನಿಂಗೇ ಬಂದ್ವಿ. ಸ್ವಲ್ಪ ಹೇಗಿದ್ರು ಹೂವು ಇನ್ನೊಂದು ಸ್ವಲ್ಪ ಹೂವು ಬೇಕಿತ್ತು ನನಗೆ, ಹೂವು ಮತ್ತು ಹಣ್ಣುಗಳೆಲ್ಲ ನಮ್ಮ ಅಣ್ಣನೇ ತೊಗೊಂಡು ಬಂದು ಇಟ್ಟಿದ್ರು, ಅವರು ನಿನ್ನೆ ಮಂಡ್ಯಕ್ಕೆ ಬಂದಿದ್ರಂತೆ. ಮತ್ತು ಇನ್ನು ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ಬೇಕಿತ್ತು. ಅವ್ರ ಅಣ್ಣವ್ರು ಏನು ತೊಗೊಂಡು ಬಂದಿದ್ದಾರೆ ಅದನ್ನು ಬಿಟ್ಟು ನಾನು ಒಂದಷ್ಟು ಐಟಮೆಲ್ಲ ತೊಗೊಂಡು ಪುನಃ ಆಮೇಲೆ ನಮ್ಮ ಚಿಕ್ಕಮ್ಮ ಊರಿಗೆ ಹೋಗಿದ್ದು, ಅಲ್ಲಿಂದ ದೀಪಿಕನ ಪಿಕಪ್ ಮಾಡಿಕೊಂಡು ಕರ್ಕೊಂಡು ಊರಿಗೆ ಹೋಗ್ತಾಯಿದ್ದೀವಿ. ಪುನಃ ಇನ್ನು ಊರಿಗೆ ಹೋಗಿ ಊರಿಂದ ಮದ್ದೂರಿಗೆ ಹೋಗಬೇಕು. ದೀಪಿಕಾ ಏನಕ್ಕೆ ಅಂತಂದರೆ ನಾನು ಸ್ವಲ್ಪ ನನಗೆ ಹೆಲ್ಪಿಂಗ್ ಬೇಕೇ ಬೇಕು, ಏಕೆಂದರೆ ಅವಿ ಚಾರ್ವಿ ಸಾರಿ ಅವಿ ಇನ್ನೂ ಚಿಕ್ಕವಳಾಗಿರೋದ್ರಿಂದ ಅವಳು ಸ್ವಲ್ಪ ಹಿಂಸೆ ಕೊಡ್ತಾಳೆ. ಆಮೇಲೆ ದೀಪಿಕನೂ ಅಕ್ಕ ಹೇಗಿದ್ರು ರಜೆ ಇದೆ ಬಂದು ಹಿಂಗೆ ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಕಣಕ್ಕ ಪರವಾಗಿಲ್ಲ ಅಂತ ಹೇಳಿದ್ಲು. ಹಾಗಾಗಿ ಅವಳು ಸ್ವಲ್ಪ ಇವತ್ತು ರಜೆ ಇತ್ತಲ್ಲ ಇಂಡಿಪೆಂಡೆನ್ಸ್ ಡೇ, ಅವಳ ಮನೇಲೂ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ಲು. ಆಮೇಲೆ ಹಾಗಾಗಿ ಅವಳನ್ನ ಹಾಗೆ ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ವಿ. ಹಾಗೆ ಸ್ವಲ್ಪ ಬುಕ್ ಸ್ಟೋರಲ್ಲೂ ಕೂಡ ಕೆಲಸ ಇತ್ತು, ಅಂದರೆ ಅಲ್ಲೊಂದು 2-3 ಐಟಮ್ ಬೇಕಿತ್ತು. ಅಂದರೆ ದೀಪಿಕಾ ಏನಾದರೂ ಬೇರೆ ಥರ ಮಾಡೋಣ ಕಣಕ್ಕ ಅಂತ ಅಂದ್ಲು. ಹಾಗಾಗಿ ಅವಳೊಂದು 2-3 ಐಟಮ್ ಹೇಳಿದ್ಲು. ಹಾಗೆ ಅಲ್ಲೂ ಎಲ್ಲ ತಗೊಂಡು ಆಮೇಲೆ ಊರಿಗೆ ಹೋಗಿ ಊರಲ್ಲಿ ಸ್ವಲ್ಪ ಸಾಮಾನೆಲ್ಲ ಇದ್ದಿದ್ದನ್ನು ಅದನ್ನು ಎತ್ಕೊಂಡು ಡೈರೆಕ್ಟು ಮದ್ದೂರಿಗೆ ಹೋಗ್ತಾ ಇದ್ದೀವಿ. ಚಾರ್ವಿ ಟ್ಯೂಷನಿಂದ ಬರೋಷ್ಟರಲ್ಲಿ ಹೋಗೋಣ ಅಂದ್ಕೊಂಡ್ವಿ, ಬಟ್ ಲೇಟೇ ಆಗಿಬಿಡ್ತು. ಅವಳು ಪಕ್ಕದ ಮನೇಲಿದ್ಲು. ಆಮೇಲೆ ನಾವು ಅವಿನೂ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಅಯ್ಯೋ ಅಯ್ಯೋ ಅಯ್ಯೋ, ಫೋಟೋ ತೆಗಿಯನಂತೆ. ಹಾ, ಅಯ್ಯೋ ಖುಷಿ ಕಣೆ ಫೋಟೋ ತೆಗಿಸ್ಕೋದು ಅಂದ್ರೆ.
But
ಹಾ, ಅಲ್ಲಿ ನಿಂತ್ಕೊ ನಿಂತ್ಕೊ.
ಇಲ್ಲಿ ನಿಂತ್ಕೊ, ಬರ್ತದೆ. ಅಲ್ಲಿ ನೋಡು, ಬರ್ತದೆ.
ಎಲ್ಲ ನೋಡು.
ಅಲ್ಲಿ ನೋಡು. ಆಯ್ ಮಾಡು.
ಏನ್ ತೆಗಿಬೇಕು ನಿಂತು? ಫೋಟೋ ತೆಗಿಬೇಕಾ? ಯಾಕೆ ತೆಗಿಬೇಕು? ಏನ್ ತೆಗಿಬೇಕು? ಏನ್ ತೆಗಿಬೇಕು ನಿಂದು? ಹಾ, ಏನ್ ತೆಗಿಬೇಕು?
ಏನ್ ತೆಗಿಬೇಕು ನಿಂದು?
ಫೋಟೋ. ಫೋಟೋ ತೆಗಿಯಲ್ಲ ನಿಂದು.
ಬೇಡ ನಿಂದು ಫೋಟೋ.
ದೀಪಿದ ಚಿಕ್ಕಿ ಅನ್ಬೇಕು. ಚಿಕ್ಕಿ ಏನು? ದೀಪಿ ಚಿಕ್ಕಿ ಏನು? ದೀಪಿ ಚಿಕ್ಕಿ ಕೂತ್ಕೊತಾ ಕೂತಿದೀಯಾ? ದೀಪಿ ಚಿಕ್ಕಿ, ನೀನೇನ್ ಮಾಡ್ತಾ ಇದ್ದೀರಾ? ನೀನು ಕೂತ್ಕೊಂತಿದ್ದೀರಾ? ಎಲ್ಲಿಗೆ ಹೋಗೋಣ ಈಗ ನಾವು? ಮನೆ. ಯಾವ ಮನೆಗೆ ಹೋಗೋಣ? ಮನೇಲಿ ಯಾರಿದ್ದಾರೆ? ಹಾ, ಗೂ ಮನೆಗೆ ಹೋಗೋಣ. ಗುರುವಣ್ಣ ಮಲಿಕಬಿಟ್ಟಿರ್ತದೆ ಇವಾಗ. ಗುರುವಣ್ಣ ತಾಚಿ. ಚಿನ್ನಮ್ಮ ನೀನು, ಚಿನ್ನಮ್ಮ ನೀನು. ಗುರುವಣ್ಣ ತಾಚಿ ತಾಚಿ ತಾಚಿ. ಅದು ಏನಿದು ಅಲ್ಲೈತಿರೋದೇನು? ಬಸ್ಸು. ನಾವು ಬಸ್ಸಲ್ಲಿ ಹೋಗೋಣ. ಬಸ್ಸಲ್ಲಿ ಹೋಗೋಣ, ಕಾರಲ್ಲಿ ಹೋಗೋಣ? ಹಾ, ಕಾರ್ ಬೇಡವಾ? ಏನ್ರಲ್ಲಿ ಹೋಗೋಣ ಹಂಗಾದ್ರೆ? ಏನ ಕಾರ್ ಬೇಡ ಅನ್ನೋದು? ಕಾರಲ್ಲಿ ಹೋಗೋಣ, ಬಸ್ಸಲ್ಲಿ ಹೋಗೋಣ, ಕಾರಲ್ಲಿ ಹೋಗೋಣ? ಏನ್ ಬೇಡ? ಕಾರ್ ಬೇಡ. ಕಾರ್ ಬೇಕಾ? ಬಸ್ಸಲ್ಲಿ ಬೇಡವಾ? ಸ್ಕೂಟ್ರು? ಸ್ಕೂಟ್ರು ಬೇಡವಾ? ಕಾರಿದು ಮಾಮಂದು, ಸುನಿ ಮಾಮಂದು ಕಾರು. ಹಾ, ಯಾರ್ದಿದು ಕಾರು? ಹಾ, ಪಪ್ಪಂದಂತೆ. ಯಾರ್ದಿದು ಕಾರು? ಪಪ್ಪಂದೆಲ್ಲ ಮಾಮ ಕೊಡ್ತಿದೆ ಏಟ.
ಪಪ್ಪನಲ್ಲ ಆಯ್ತಲ್ಲ ಕೆಲಸ ತಾವು. ಪಪ್ಪನ್ ಇನ್ನೊಂದು ಕಾರು ಇದೆಲ್ಲ.
ಇದು ಮಾಮಂದಲ್ವಾ ಮಗಳೇ ಕಾರು, ಪಪ್ಪಂದಲ್ಲ. ನಮ್ದು ವೈಟ್ ಕಲರ್ ಅಲ್ವಾ?
ಅವಿನ ಊರಿಗೆ ಬಿಟ್ಟಿದ್ವಲ್ಲ, ಊರಲ್ಲಿ ಚೆನ್ನಾಗಿ ಆಟ ಆಡಿ ಸ್ವಲ್ಪ ಗಬ್ಬಿ ಥರ ಆಗಿಬಿಟ್ಟಿದ್ಲು. ಆಮೇಲೆ ಮನೆಗೆ ಹೋಗಿ ಮಲ್ಕೋಬೇಕಾದ್ರೆ, ಮಲಗಿಸ್ಬೇಕಾದ್ರೆ ಫ್ರೆಶ್ ಅಪ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ಕುಂಕುಮ ಎಲ್ಲ ಸಿಕ್ಕಿತ್ತು ಅಂದ್ಬಿಟ್ಟು ಎಲ್ಲ ಹಣೆಗೆಲ್ಲ ಹಚ್ಕೊಂಡು ಬಳ್ಕೊಂಡಿದ್ಲು. ಏನು ಮಾಡೋದಕ್ಕಾಗಲ್ಲ, ಅವಳು ಆಟ ಆಡ್ಬೇಕಾದ್ರೆ ಅವಳು ಏನು ಮಾಡಬೇಕು ಅನಿಸ್ತದೆ ಅದನ್ನು ಮಾಡೋದಕ್ಕೆ ಬಿಡ್ಬೇಕು ನಾವು.
ಹೆಸರೇನು? ಪಿಪಿ ಪಿಪಿ. ಗಬ್ಬಿ ಗಬ್ಬಿ ಆಗ್ಬಿಟ್ಟಿದ್ದೀನಿ.
ಅವಿ ಗಣಪ ಗಣಪ ಹೇಳು ಅವಿ.
ಹೇಳ್ತಾಳೆ ನಾಳೆಗೆ. ಗಣಪ ಗಣಪ ಹೇಳ್ಬಿಡು. ಹಾ, ಗಣಪ ಗಣಪ ಹೇಳು. ಮಾಮಿ ಮಾಡ್ಬೇಕು ಇವಾಗ. ಹೇಳ್ಬಿಡು, ಗಣಪ ಹೇಳು.
ಕಣಪ ಕಣಪ.
ಹ್ಮ್.
ಏಕನ್ನ.
ಹ್ಮ್.
ಏಕನ್ನ.
ಹ್ಮ್.
ಪಚ್ಚಕಲ್ಲು.
ಹ್ಮ್.
ಬಾಪಟ್ಟು.
ಹ್ಮ್.
ಪಟ್ಟ.
ಹ್ಮ್.
ಹಾಂ.
ಒಪ್ಪತ್ತ.
ಹ್ಞೂ.
ಒಪ್ಪತ್ತ.
ಒಪ್ಪು ಅಂತ. ಹಾಂ.
ವೇಟೆಯ.
ಹಾಂ.
ನಮಕದು.
21.
ಮೊಮ್ಮಕ್ಕಳು ಅಂತಾಳೆ, ನಮಸ್ಕಾರಗಳು ಮೊಮ್ಮಕ್ಕಳು ಅಂತಾಳೆ. ಅವೇ ಪಪ್ಪನ
ಮತ್ತು ನಾನು ಮನೆಗೆ ಹೋದ ತಕ್ಷಣ ಏನೇನೆಲ್ಲ ಐಟಮ್ ತೊಗೊಂಡೋಗಿದ್ದೀನಿ ಅದನ್ನೆಲ್ಲ ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು ಎತ್ತಿಡ್ತಾ ಇದ್ದೆ. ನಾನು ಊರಿಂದನೇ ಹಸುವಿನ ಸಗಣಿ ಮತ್ತು ಕಬ್ಬಿಂದು ಗರಿ ಹಾಗೆ ಮಾವಿನ ಸೊಪ್ಪು ಬಾಳೆ ದಿಂಡೆಲ್ಲ ಅಲ್ಲಿಂದನೇ ತರಿಸ್ಕೊಂಡು ಬಂದುಬಿಟ್ಟಿದ್ದೆ. ಬಾಳೆ ಎಲೆ ಸಹಿತನೇ ನಮ್ಮ ಮಾವ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ನಾವು ಹಾಗೆ ಬರ್ತಾ ಎತ್ಕೊಂಡು ಬಂದಿದ್ದಷ್ಟೇ.
ಇದು 100 ರೂಪಾಯಿಗೆ 3. ಚೆನ್ನಾಗಿದ್ದಾವೆ.
ಚೆನ್ನಾಗೈತೆ. ಎಲ್ಲಿ?
ಸ್ಮಾರ್ಟ್ ಪಾಯಿಂಟ್ ಇವರು ಪೂರ್ಣ ಅಲ್ಲಿ
ಅವಾಗ ಆಫರ್ ಬಿಟ್ಟಿದಾಗ ಬರೀ ಮೂರೇ ಇದ್ದಿದ್ದು.
100 ರೂಪಾಯಿಗೆ 3.
ಚೆನ್ನಾಗೈತೆ. ನಾನು ಈ ಥರ ತಗೋಬೇಕು ಕಣಕ್ಕ.
ಬೇಕಿತ್ತೆ.
ಹೇಳ್ಬೇಕು ತಾನೆ. ನಂಗೂ ಬೇಕಿತ್ತು.
ನಾನು ನಿಮ್ಮ ಮನೇಲಿ ಬಾಕ್ಸ್ಗಳು ಅವು ಇವು ಜಾಸ್ತಿ ಇರ್ತಾವಲ್ಲ ಅನ್ಕೊಂಡೆ.
ಆ?
ಮಾಮೂಲಿ ಹಸಿ ಈ ಥರ ರಾಗಿ ಹಸಿ ತುಂಬ್ಕೊಳಕ್ಕಿಲ್ಲ, ಬೇರೆದೆಲ್ಲ.
ಏನು? ಆ?
ಅವಿದು ನೀರು
ಅಮ್ಮ ನೀರ್ ಬಾಟ್ಲಂತೆ ಅಕ್ಕ, ನೀರ್.
ಅಲ್ಲೇ ಹಾಸಿಗೆ ಮೇಲೆ ಇರ್ಬೇಕೈತೇನೋ ನೋಡು.
ಅಪ್ಪ, ಹಾಸಿಗೆ ಮೇಲೆ ಐತಂತೆ, ಹಾಸಿಗೆ ಮೇಲೆ ಐತಂತೆ.
ಏ, ರೂಮಲ್ಲಿ ಇರ್ಬೇಕು ನೋಡು.
ಅಕ್ಕ, ಅನ್ನ ಒಂದು ಇದು ತಗೊಂಡ ಹಂಗೆ ಇಲ್ಲ.
ಆ ಕುಕ್ಕರ್ ಒಂದು ಮಗ ಬೇರೆ ಹಾಕ್ಬಿಡು.
ಎಲ್ಲನೂ ಸಾಂಬಾರು ಅನ್ನ ಇಲ್ಲ.
ಬಾಳೆ ಎಲೆ ಒಡೆದೋಗ್ಬಿಟ್ಟಬೇಕನ?
ಎಲ್ಲ
ಏ,
ತೋಟ ತರ್ಬೇಕು ತಾನೇ ಅಕ್ಕ, ಚೆನ್ನಾಗಿರೋ ಗ್ರೀನ್ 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 ಆಗಿರೋ ತರಬೇಕು.
ಅರ್ಧೇ ಹೋಗದೆ.
ಲೇ, ಇದು ಚೆನ್ನಾಗದೆ.
ಇನ್ಯಾಕೆ ಇದು
ಬೇಕಾದ್ರೆ ಸ್ವಲ್ಪ ಕಟ್ ಮಾಡ್ಕಮ್ಮ.
ಕಟ್ ಮಾಡ್ಕೊ ಕಟ್ ಮಾಡ್ಕೊ ಮಾಡ್ಬೇಕಷ್ಟೆ.
ಸುಮಾರಾಗದೆ.
ಜಾಸ್ತಿ ಬೇಕಿತ್ತು ಆಕ್ಚುಲಿ. ಅಲ್ಲೇ ಈ ತೋಟ ಇತ್ತು ಅಕ್ಕ, ನಾವು ಬರ್ತಾ ಇದ್ವಲ್ಲ, ಅದು ನೋಡ್ಬಿಟ್ಟೆ ಹೇಳೋದು ನಾನು ನಿಂಗೆ. ಚೀರ್ನಳ್ಳಿಲಿ.
ಯಾರು ಬಾಗಿಲು ತೆಗ್ದು ಬಿಟ್ಬಿಟ್ಟಿದ್ರ? ಬಾಳೆ ಎಲೆ ಆಲ್ಮೋಸ್ಟ್ ಎಲ್ಲ ಹೊಡೆದೋಗಿದ್ವಿ.
PP.
ಇದು ಚೆನ್ನಾಗಿಲ್ಲ ಮೂರ್ತಿ ಅಡುಗೆ.
ಹೊಡ್ದಾಕ್ಬಿಡ, ಹಂಗೆ ಹೊಡ್ಬಿಡೋದು.
ತಗೊಂಬ ಅಲ್ಲೇ ಅಡುಗೆ ಮನೆ ಇಲ್ಲ ಟಿಫನ್ ಮೇಲೆ
ಮಡ್ಗಿಲ್ಲ ಅಂತ ಬೇಕು ಅಂದ್ರೆ ಕಟ್ ಮಾಡ್ಕೊಂಡ್ ಬಂದು.
ಇವಾಗ.
ನಾವು ಹೊರಗಡೆಯಿಂದ ಐಟಮ್ ಎಲ್ಲ ತಂದುಬಿಡ್ತೀವಿ, ಬಟ್ ಅದನ್ನೆಲ್ಲ ಆ ಜಾಗಕ್ಕೆ ಎತ್ತಿ ಇಟ್ಟು ಇಡೋಷ್ಟರಲ್ಲೇ ಸಾಕಾಗ್ಬಿಡುತ್ತೆ. ನಾನು ಬಂದಿದ್ದ ತಕ್ಷಣ ಸ್ವಲ್ಪ ಫಸ್ಟು ಐಟಮ್ಸ್ ಎಲ್ಲ ಜೋಡಿಸೋಣ ಅಂತ ಅಂದ್ಕೊಂಡೆ. ಆಮೇಲೆ ಫಸ್ಟು ಊಟನೇ ಮುಗಿಸ್ಕೊಬಿಟ್ಟೆ. ದೀಪಿಕಾ ಸ್ವಲ್ಪ ಪಾತ್ರೆನೆಲ್ಲ ತೊಳ್ಕೊಬಿಡ್ತೀನಿ ಕಣಕ್ಕ, ನೀನು ಅವೆಲ್ಲ ಎತ್ತಿಟ್ಕೊಬಿಡು, ಆಮೇಲೆ ಇನ್ನು ಸ್ನಾನ ಮಾಡ್ಕೊಂಡು ಪುನಃ ಫ್ರೆಶಪ್ ಆಗಿ ಆಮೇಲೆಲ್ಲ ದೇವ್ರ ಕೆಲಸ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂದ್ಲು. ಸರಿ, ಅವಳ ಪ್ಲ್ಯಾನು ಕರೆಕ್ಟಾಗಿದೆ ಅಂತ ಅಂದ್ಬಿಟ್ಟು ಇನ್ನು ಆಮೇಲೆ ಅಷ್ಟರಲ್ಲಿ ಮಕ್ಕಳನ್ನೆಲ್ಲ ಮಲ್ಕೋತಾರೆ, ಆಮೇಲೆ ಸ್ನಾನ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ಅಂದರೆ ನಾನು ಏನು ತರಕಾರಿ ತಂದಿದ್ದೆ, ಸ್ವಲ್ಪ ಗ್ರಾಸರೀಸ್ ಐಟಮ್ ಎಲ್ಲ ತಂದಿದ್ದೆ, ಮತ್ತು ಊರಿಂದನೂ ಸ್ವಲ್ಪ ತರಕಾರಿ ಕೊಟ್ಟಿದ್ದರು, ಅದನ್ನೆಲ್ಲ ಇಂಗಿಸ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ.
ಎಲ್ಲ ಆಮೇಲೆ ನಾಳೆಗೆ ಏನು ಬೇಕು, ದೇವ್ರಿಗೆ ಏನು ಬೇಕು ಅದನ್ನೆಲ್ಲ ಇಂಗ್ಲೀಷ್ ಇಟ್ಕೊಂಡ್ಬಿಟ್ರೆ ಒಂದು ಕಡೆ ನನಗೆ ಯಾವ ರೀತಿ ಬೇಕು, ಯಾವ್ಯಾವ ಐಟಮ್ ಫಸ್ಟ್ ಬೇಗ ಬೇಕು, ಯಾವ್ಯಾವ ಐಟಮ್ ಬೇಡ ಸದ್ಯಕ್ಕೆ, ನಾಳೆಗೆ ಯಾವ್ದು ಬೇಡ, ಆ ರೀತಿ ಇಂಗ್ಲೀಷ್ ಇಟ್ಕೊಂಡ್ಬಿಟ್ರೆ ನನಗೆ ಈಸಿ ಆಗುತ್ತೆ. ಇನ್ನು ಬೆಳಗ್ಗೆಗೆ ಅದು ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು ಈಗೆಲ್ಲ ಇಂಗ್ಲೀಷ್ ಇಟ್ಕೋತಾ ಇದ್ದೀನಿ. ಎಲ್ಲ ಮಿಕ್ಸ್ ಆಗಿ ತಂದುಬಿಟ್ಟಿದ್ದೆ ನಾನು. ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಊರಲ್ಲೊಂದು ಸ್ವಲ್ಪ ಎಲ್ಲ ಎತ್ಕೊಂಡು ಎತ್ಕೊಂಡು ಬಂದುಬಿಟ್ಟಿದ್ವಲ್ಲ, ಅದನ್ನೆಲ್ಲ ನೀಟಾಗಿ ಎಲ್ಲ ಇಂಗ್ಲೀಸ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಏನು ಅಂದರೆ ನಾವು ಬೇಗನೆ ಇವತ್ತೇನು ಅಂದ್ಕೊಂಡಿದ್ದೆ ಅಂದರೆ ಒಂದು 6 ಗಂಟೆ ಅಷ್ಟರಲ್ಲೆಲ್ಲ ಕೆಲಸ ಮುಗಿಸ್ಕೊಬಿಡೋಣ, 6 ಗಂಟೆ ಅಷ್ಟರೆಲ್ಲ ಮಂಡ್ಯಕ್ಕೆ ಹೋಗಿ 3 ಗಂಟೆಗೆಲ್ಲ ಮಂಡ್ಯಕ್ಕೆ ಹೋಗಿ 6 ಗಂಟೆ ಅಷ್ಟರೆಲ್ಲ ಮಂಡ್ಯದಿಂದ ಬಂದುಬಿಡೋಣ, 6 ಗಂಟೆ ಬಂದು ಇನ್ನು 7 ಗಂಟೆ ಅಷ್ಟರಲ್ಲೆಲ್ಲ ದೇವ್ರ ಮನೆ ಕೆಲಸ ಸ್ಟಾರ್ಟ್ ಮಾಡಿಕೊಂಡು ಒಂದು 9-10 ಗಂಟೆ ಅಷ್ಟರೆಲ್ಲ ಮುಗಿಸ್ಕೊಬಿಡೋಣ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು. ಬಟ್ ನಾನು ಪ್ಲ್ಯಾನ್ ಮಾಡಿರೋ ಥರ ಯಾವುದೂ ಆಗಲಿಲ್ಲ ಇವತ್ತು. ಸರಿ, ಏನೇ ಕೆಲಸ ಮಾಡ್ತಾಯಿದ್ರು ಯಾಕೋ ಗೊತ್ತಿಲ್ಲ ಸ್ವಲ್ಪ ಲೇಟೇ ಆಗ್ತಾಯಿತ್ತು. ಸ್ವಲ್ಪ ಆಚೆ ಕಡೆ ತೊಳೆಯೋದು ನನಗೆ ಕೆಲಸ ಜಾಸ್ತಿ ಹಿಡಿಯಿತು. ಒಂದು 4 ಗಂಟೆ ಹಂಗೇನೋ ಆಚೆ ಕಡೆ ತೊಳೆಯೋಕೆ ಸ್ಟಾರ್ಟ್ ಮಾಡಿದ್ದೆ, 6 ಗಂಟೆ ಆಗಿಬಿಡ್ತು. 2 ಅವರ್ ಅದೇ ಕೆಲಸ ತಗೊಬಿಡ್ತು. ಆಮೇಲೆ ಅದು ಇದು ಅಂತ ಅದೇನೋ ಸಣ್ಣ ಪುಟ್ಟ ಕೆಲಸ ಇವತ್ತು ಬೆಳಗ್ಗೆಯಿಂದ ಕೆಲಸ ಜಾಸ್ತಿನೇ ಆಗಿಬಿಡ್ತು ಅನಿಸುತ್ತೆ. ಹಾಗಾಗಿ ಲೇಟೇ ಆಗಿಬಿಡ್ತು. ನಾನು ಸ್ವಲ್ಪ ಬೇಗ ಮಾಡಬೇಕು ಅಂದ್ಕೊಂಡಿದ್ದೆಲ್ಲ ಎಡವಟ್ಟೆ ಆಯಿತು ಅನಿಸುತ್ತೆ. ಆದರೂ ಇವತ್ತು ನಿದ್ದೆಗೆಡೋ ಥರನೇ ಆಗುತ್ತೆ. ಇದನ್ನು ಕಂಟಿನ್ಯೂಷನ್ ಲಾಗನ್ನು ನಾನು ನೆಕ್ಸ್ಟು ಇನ್ನು ನಾಳೆ ಅಥವಾ ನಾಳಿದ್ದು ಹಿಂದೆನೇ ಬೇಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡ್ತೀನಿ. ಆಲ್ಮೋಸ್ಟ್ ಇದನ್ನು ನಿನ್ನೆನೇ ಅಪ್ಲೋಡ್ ಮಾಡಬೇಕಿತ್ತು ಈ ವಿಡಿಯೋನ. ಸ್ವಲ್ಪ ನಿನ್ನೆ ಒಂದು ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಇದನ್ನು ಅಪ್ಲೋಡ್ ಮಾಡೋದು ವೀಡಿಯೋ ಎಡಿಟ್ ಮಾಡೋದಕ್ಕೆ ಆಗಲಿಲ್ಲ. ಸ್ವಲ್ಪ ನೈಟ್ ಕೂತ್ಕೊಂಡು ಎಡಿಟ್ ಮಾಡಿ ಇದನ್ನು ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ನೈಟೇ ಕೂತ್ಕೊಂಡು ಎಡಿಟ್ ಮಾಡ್ತಾಯಿದ್ದೀನಿ. ಏನು ಪ್ರಾಬ್ಲಮ್ ಆಗಿದೆ ಅಂತ ನೆಕ್ಸ್ಟ್ ಯಾವಾಗಾದರೂ ಹಾಗೆ ಹೇಳ್ತೀನಿ. ಅಭಿನ ಬಂದ ತಕ್ಷಣ ಮಲಗಿಸ್ಬಿಡ್ತೀನಿ ಅಂದ್ಬಿಟ್ಟು ಅವರಪ್ಪ ರೂಮಿಗೆ ಕರ್ಕೊಂಡು ಹೋದರು. ನಾನು ಹಂಗೂ ಫ್ರೆಶ್ ಅಪ್ ಮಾಡ್ಬಿಟ್ಟು ಮಲಗಿಸ್ಬೇಕೋ ಬೇಡ ಅಂತಂದೆ. ಇಲ್ಲ ಮಲಗಿಸ್ಬಿಡ್ತೀನಿ, ಆಮೇಲೆ ನೋಡೋಣ ಬಿಡು, ಆಮೇಲೆ ಡ್ರೆಸ್ ಚೇಂಜ್ ಮಾಡಿದ್ರೆ ಅದಾಯಿತು ಹಾಗೆ ಹೀಗೆ ಅಂತಂತ ಇದ್ದರು. ಇಲ್ಲಾಂದರೆ ನಿನಗೆ ಕೆಲಸ ಮಾಡಿಸ್ಕೊಡಲ್ಲ ಅಂತ ಅಂದ್ಬಿಟ್ಟು ಮಲಗಿಸೋದಕ್ಕೆ ಹೋದರು. ಬಟ್ ಅವಳು ಮಲ್ಕೊಳ್ಳಿಲ್ಲ. ಏನೇ ಮಾಡಿದ್ರು ಮಲ್ಕೊಳ್ದೇನೆ ಅದು ಬೇಕು ಇದು ಬೇಕು ನೀರು ಬೇಕು ಅದು ಇದು ಅಂದ್ಕೊಂಡು ಪುನಃ ವಾಪಸ್ ಎದ್ದು ಬಂದಳು. ಬಂದ ತಕ್ಷಣವೇ ಊಟ ಊರಲ್ಲೇ ಊಟ ತಿಂದ್ಬಿಟ್ಟಿದ್ಲು ಅವಳು. ಊರಲ್ಲೇ ನಮ್ಮ ಅತ್ತೆ ಊಟ ಎಲ್ಲ ತಿನ್ನಿಸಿದ್ರು. ಜಸ್ಟ್ ಅವಳು ಕರ್ಕೊಂಡು ಬಂದು ನೀನು ಮಲಗಿಸ್ಬಿಡೋಣ ಅಂತ ನೋಡಿದ್ರೆ ಅವಳು ಮಲ್ಕೊಳ್ದೆ ಹೋದ್ಲು. ಇನ್ನು ಅವಳು ಮಲ್ಕೊಳ್ದೇ ಇರೋದ್ರಿಂದ ನಮಗೊಂದೊಂದು ಸಣ್ಣ ಪುಟ್ಟ ಕೆಲಸ ಕೊಡ್ತಾಯಿದ್ಲು ಮಧ್ಯ ಮಧ್ಯದಲ್ಲಿ. ಸ್ವಲ್ಪ ಚಾರ್ವಿನೂ ಹೆಲ್ಪ್ ಮಾಡಿಕೊಡು ಅಂದ್ಬಿಟ್ಟು ಅವಳಿಗೂ ಸಣ್ಣ ಫ್ರಿಜ್ಜಲ್ಲಿ ಜೋಡಿಸೋದನ್ನೆಲ್ಲ ಅವಳಿಗೆ ಕೆಲಸ ಕೊಟ್ಟೆ. ಹಾಗೆ ನಾನು ಇದನ್ನೆಲ್ಲ ಎತ್ತಿಟ್ಕೊಂಡೆ. ಇನ್ನು ದೀಪಿಕಾ ಹೇಗೆ ಊಟ ಎಲ್ಲ ಆಗಿತ್ತಲ್ಲ, ಅವಳು ಪಾತ್ರೆನೆಲ್ಲ ತೊಳ್ಕೊಂಡು ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾಳೆ. ಇನ್ನು ಇದೆಲ್ಲ ಎತ್ತಿಟ್ಬಿಟ್ಟು ಎಲ್ಲ ಒರೆಸ್ಕೊಂಡು ಆಮೇಲೆ ಅಂದರೆ ಇನ್ನೊಂದು ಸಲ ಕಸ ಗುಡಿಸಿ ಒರೆಸಿ ಆಮೇಲೆ ಸ್ನಾನ ಮಾಡಿಕೊಂಡು ಆಮೇಲೆ ದೇವ್ರ ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಕೆಲಸ ಆಲ್ರೆಡಿ ಇವಾಗ ಆಲ್ರೆಡಿ 10 ಗಂಟೆ ಟೈಮ್ ಆಗ್ತಾಯಿದೆ. ಇನ್ನು ನಾವು ಇದೆಲ್ಲ ಮುಗಿಸೋಷ್ಟ್ರಲ್ಲಿ ಇನ್ನೂ ಎಷ್ಟು ಗಂಟೆ ಆಗುತ್ತೆ ಅಂತ ಗೊತ್ತಿಲ್ಲ. ಟೈಮ್ ಮಾತ್ರ ಬೇಗ ಬೇಗ ಓಡ್ತಾ ಇದೆ ಅಂತ ಅನಿಸ್ತಾಯಿತ್ತು ನನಗಂತೂ. ಗೊತ್ತಿಲ್ಲ ಏನಪ್ಪ ಇಷ್ಟು ಫಾಸ್ಟಾಗಿ ಓಡ್ತಾ ಇದೆಯಲ್ಲ ಟೈಮು ಅಂತ ಅನ್ಕೋತಾ ಇದ್ದೆ.
ಇದ್ರದ್ದು ಕಂಟಿನ್ಯೂಷನ್ ಲಾಗ್ನ ಇನ್ನು ಹಬ್ಬದ ಪ್ರಿಪ್ರೇಷನ್ ಎಲ್ಲ ನೈಟೆಲ್ಲ ಏನೆಲ್ಲ ಪ್ರಿಪ್ರೇಷನ್ ಮಾಡಿದ್ವಿ, ಹೇಗೆ ಪ್ರಿಪ್ರೇಷನ್ ಮಾಡಿದ್ವಿ, ನಾನೇನು ಮಾಡಿದೆ, ದೀಪಿಕಾ ಏನು ಪ್ರಿಪ್ರೇಷನ್ ಮಾಡಿದ್ಲು ಅಂತ ನೆಕ್ಸ್ಟ್ ಲಾಗಲ್ಲಿ ಖಂಡಿತ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. See you then next vlog.